ಪೊಲೀಸ್ ಅಪ್ಪನೇ ಒಂದು ಕಡೆ ತಪ್ಪನ್ನ ಮಾಡ್ಬಿಟ್ನೇನಪ್ಪ ಅಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ ಆಕೆ ಈಗ ನಾವು ನೋಡ್ತಾ ಇದ್ದೀವಿ, ನಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ, ಎತ್ತ ಸಾಕ್ತಾ ಇದೆ ನಮ್ಮ ಸಮಾಜ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹೌದು. ಹ್ಮ್ ಪರಿಚಯ ಮಾಡ್ಕೊಳಕ್ಕಂತ ಮುಂಚೆ 108 ಬಾರಿ ಯೋಚನೆ ಮಾಡ್ಬೇಕು.
ಯಾಕಂತಂದ್ರೆ ಒಬ್ಬ
ಅವ್ರು ಯಾರು, ಅವ್ರ ಬ್ಯಾಕ್ ಗ್ರೌಂಡ್ ಏನು, ಆಕೆ ಎಂತವಳು, ಎಲ್ಲವನ್ನ ಕೂಡ ತಿಳ್ಕೊಂಡು ಆಕೆ ಜೊತೆ ಮುಂದುವರಿಬೇಕು. ಅಂತದ್ರಲ್ಲಿ ಬಂದ್ಲು ಒಂದು ಬಕರಾ ಸಿಕ್ತು ಅಂತ ಹೇಳಿ ಬಿದ್ರೆ ಇದೇ ಗತಿ ಆಗತ್ತೆ.
ನೋಡಿ, ಆಕೆ ಬ್ಯೂಟಿಷಿಯನ್, ಈತ ಪೊಲೀಸ್ ಇನ್ಸ್ಪೆಕ್ಟರ್. ಕಂಪ್ಲೇಂಟ್ ಕಾಪಿ ಹಿಡ್ಕೊಂಡು ಠಾಣೆಗೆ ಬಂದ್ಲು ಬ್ಯೂಟಿ. ನಂಬರ್ ಎಕ್ಸ್ಚೇಂಜ್ ಪೋಲಿಯಾದ ಪೊಲೀಸಪ್ಪ. ಚಿನ್ನು ಮುತ್ತು ಅಂತ ಚಾಟಿಂಗ್ ಆಗಿದ್ದೇ ಬೇರೆ. ಕೋಲ್ಮಿಂಚಿನ ವಯ್ಯಾರಿ ಮಾಡಿದ್ಲಾ ಪಿತೂರಿ. ಎಸ್, ಒಂದ್ ಕಡೆ ನೋಡಿ ಆಕೆ ಬ್ಯೂಟಿಷಿಯನ್, ನೋಡೋದಕ್ಕೆ ತೆಳ್ಳಿಗೆ ಬೆಳ್ಳಿಗೆ ಫುಲ್ ಮೇಕಪ್ ಮಾಡ್ಕೊಂಡು ಇಂಥ ಪೊಲೀಸ್ ಅಧಿಕಾರಿ ನನ್ನ ಹಿಂದೆ ಬಿದ್ದಿದ್ದಾರೆ ಅಂತಂದ್ರೆ ಅದೇ ಒಂಥರ ಗತ್ತು ಶಿಸ್ತು,
ಹ್ಮ್ ಖುಷಿ, ಅದು ಬೇರೆ ಹೈ ಇದ್ರಲ್ಲಿ ಇದ್ದಾರೆ.
ಪ್ರೊಫೆಷನಲ್ಲು.
ಹೌದು.
ಪೊಲೀಸವರು ಅಂತಂದ್ರೆ ಎಂತವ್ರಿಗಾದ್ರೂ ಕೂಡ ಸೆಕ್ಯೂರಿಟಿ ಅಂತ ಯೋಚನೆ ಮಾಡ್ತಾರೆ.
ಒಂದು ಕಡೆ ಏನಪ್ಪಾ ಅಂತಂದ್ರೆ ಏನು ಸಮಸ್ಯೆ ಹೇಳ್ಕೊಂಡು ಬಂದಿದ್ಲು, ಆ ಸಮಸ್ಯೆ ಆಕೆ ಆತನಿಗೆ ಬಂಡವಾಳ ಆಗ್ಬಿಟ್ಟಿತ್ತು. ಹೆಂಗೋ ಸಮಸ್ಯೆ ಕೇಳ್ಕೊಂಡು ಬಂದಿದ್ದಾಳೆ, ಅದನ್ನ ಸಾಲ್ವ್ ಮಾಡ್ಕೊಡೋಣ, ಜೊತೆ ಜೊತೆಗೆ ಈಕೆನ ಕೂಡ ನಾನು ಬಲಿ ಬುಟ್ಟಿಗೆ ಹಾಕೊಳ್ಳೋಣ ಅನ್ನುವಂತಹ ಲೆಕ್ಕಾಚಾರ ಆತನದ್ದು.
ಹೌದು. ಹಾಗೆ ಇತ್ತು. ಕೋಲ್ಮಿಂಚಿನ ವಯ್ಯಾರಿ ಮಾಡಿದ್ಲಾ ಪಿತೂರಿ ಅಂತಂದ್ರೆ ಎಸ್ ಅಫ್ಕೋರ್ಸ್ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ಈಗಾಗ್ಲೇ ನಾವು ಒಂದ್ ಕಡೆ ನೋಡ್ತಾ ಇದ್ದೀವಿ, ಸಾಲು ಸಾಲು ವಾಟ್ಸಪ್ ಚಾಟ್ಗಳನ್ನ ಗಮನಿಸಿದ್ವಿ. ಚಿನ್ನು ಮುದ್ದು ಬಂಗಾರ ಅಂತಾನೆ ವಾಟ್ಸಪ್ ಚಾಟ್ಸ್ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಹೌದು. ಹ್ಮ್
ಆಕೆ ಆತ ಉಳ್ಕೊಳ್ಳೋದಕ್ಕೆ ಮನೆ ಕೂಡ ಕೇಳಿದ್ದಾಳೆ. ಆತ ಕೂಡ ಒಂದು ಬ್ಯೂಟಿ ಪಾರ್ಲರ್ ಹಾಕೊಡ್ತೀನಿ, ಫ್ಲಾಟ್ ಕೊಡಿಸ್ತೀನಿ, ಚಿನ್ನ ಕೊಡಿಸ್ತೀನಿ, ಬೆಳ್ಳಿ ಕೊಡಿಸ್ತೀನಿ ಅಂತ ಗೂಬೆ ಕೂರಿಸಿದ್ದಾನೆ. ಯಾವಾಗ ಆತನ ಬಿಹೇವಿಯರ್ ಚೇಂಜ್ ಆಯ್ತೋ, ಈಕೆಗೆ ನನಗೇನು ಸಿಗೋದಿಲ್ಲ, ಬರೀ ಸಿಗೋದ್ ಮಣ್ಣಂಗಟ್ಟಿ ಅಷ್ಟೇ ಅಂತ ಯಾವಾಗ ಗೊತ್ತಾಯ್ತೋ, ಈಗ ಮಾಧ್ಯಮಗಳ ಮುಂದೆ ಬಂದು ಬಿಕ್ಕಿ ಬಿಕ್ಕಿ ಅಳತಾ ಪೊಲೀಸಪ್ಪನ ಮೇಲೆ ಒಂದು ರೀತಿಯಾದಂತಹ ಅಲಿಗೇಷನ್ಸ್ ಅನ್ನ ಮಾಡ್ತಿದ್ದಾಳೆ.
ಹೌದು.
ಬಟ್ ಈ ಅಲಿಗೇಷನ್ಸ್ ಯಾಕೆ ಸ್ಟಾರ್ಟಿಂಗ್ ಡೇಸ್ ಅಲ್ಲೇ ಮಾಡ್ಲಿಲ್ಲ? ಈ ಆಯೇಷ ಅನ್ನುವಂಥ
ಈಗ ಏನು ಸಿಗ್ಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡೋದು ಸರಿಯಲ್ಲ.
ಸರಿನಾ, ಆಯೇಷ ಅನ್ನುವಂಥ ಹೆಣ್ಮಗ್ಳೇನಿದ್ದಾಳಲ್ಲ, ಈಕೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ಲು.
ಯಾಕಂತಂದ್ರೆ ಹೌದು. ಹ್ಮ್
ಕಂಪ್ಲೇಂಟ್ ಕೊಟ್ಟು ಸುಮ್ನೆ ಬರ್ಬೇಕಿತ್ತು. ಆ ನಂಬರ್ ಎಕ್ಸ್ಚೇಂಜ್ ಯಾಕೆ ಮಾಡ್ಬೇಕಿತ್ತು? ಅದಾದ ನಂತರ ಆ ಕಡೆಯಿಂದ ಮೆಸೇಜ್ ಬಂದ್ರೆ ಈ ಕಡೆ ಯಾಕೆ ರೆಸ್ಪಾಂಡ್ ಮಾಡ್ಬೇಕಾಗಿತ್ತು?
ಹೌದು,
ಇಷ್ಟ ಇಲ್ಲ ಅಂತಂದ್ರೆ ಬ್ಲಾಕ್ ಮಾಡಿ ಬಿಸಾಕ್ಬೇಕಾಗಿತ್ತು.
ತೆಪ್ಪಗಿರ್ಬೇಕಾಗಿತ್ತು.
ಹೌದಾ?
ಹ್ಮ್
ಈಕೆಗೆ ಆಗ್ಲೇ ಬ್ರೇಕಪ್ ಆಗೋಗ್ಬಿಟ್ಟಿದೆ, ನನ್ನ ಜೀವನದಲ್ಲಿ ನೊಂದು ಬೆಂದು ನಾನ್ ಬಹಳ ನೋವನ್ನ ಉಂಡ್ಬಿಟ್ಟಿದ್ದೀನಿ, ಸೊ ಹಾಗಾಗಿ ನಾನು ಯಾರನ್ನೂ ಕೂಡ ನಂಬೋದಿಲ್ಲ, ನಿಮ್ಮನ್ನ ನಂಬ್ತೀನಿ ಅನ್ನುವಂತಹ ಸುಮ್ನೆ ಏನೋ ಅಂತಂದ್ರೆ ಆ ಕಡೆ ಅದೇನೋ ಹೇಳ್ತಾರಲ್ಲ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನೋ ತರ ಆಗೋಗ್ಬಿಟ್ಟಿದೆ.
ಹ್ಮ್ ಹಾ ಹಾ ಹಾ
ಆ ಕಡೆ ಕೂಡ ಅದೇ ರೀತಿಯಾದಂತಹ ಚಾಟ್ಗಳು ಬಂತು, ಈ ಕಡೆ ಕೂಡ ಅದೇ ರೀತಿಯಾದಂತಹ ಚಾಟ್ಗಳು ಹೋಯ್ತು. ಮುಖ್ಯವಾಗಿ ಅಲ್ಲಿ ಈ ಪೊಲೀಸ್ ಅಧಿಕಾರಿ ಏನಿದ್ದಾರಲ್ಲ ಸುನೀಲ್ ಅವರು ಚಾಟ್ ಮಾಡಿರೋದು ಬಹಳ ಕಡಿಮೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ರೆಸ್ಪಾಂಡ್ ಮಾಡಿರೋದು ಬಹಳ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಬಟ್
ಈ ಸಾಕಷ್ಟು ಚಾರ್ಟ್ಸ್ ಗಳು ಹೋಗಿದೆ. ಈಕೆದೇ ತಪ್ಪು ಹೇಳಬೇಕು ಅಂತಂದ್ರೆ ಅಷ್ಟ್ ದಿನ ಎಲ್ಲ ಚೆನ್ನಾಗಿದ್ಬಿಟ್ಟು ಈಗ ನೋಡಿದ್ರೆ ಅವರದ್ದೇ ತಪ್ಪು ಅಂತ ಹೇಳಿ ಈಗ ಸಾಲು ಸಾಲು ಆರೋಪ ಮಾಡ್ತಿದ್ದಾಳಲ್ಲ. ಅವ್ರು ಯಾರೋ ರೋಡ್ ನಲ್ಲಿ ಹೋಗೋರು ಹಾಗಾದ್ರೆ ಒಂದ್ ಫ್ಲಾಟ್ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ ಅಂದ್ರೆ ಹೋಗ್ತಾಳ ಇವಳು.
ಹಂಗೆ ಅನ್ಸ್ತಾ ಇದೆ ಆಕ್ಚುಲಿ. ಸೊ ನೋಡಿ, ಇನ್ನ ಚಿನ್ನು ಮುದ್ದು ಅಂತ ನಡೆದಿತ್ತು ಹನಿ ಕಹಾನಿ. ಕೊನೆ ಮನೆ ಕೊಡಿಸ್ತೀನಿ ಅಂದ್ರಂತೆ, ಮನೆಗೆ ಕರೆಸ್ತಾ ಇದ್ರಂತೆ.
ಎಸ್ ನೋಡಿ, ಚಿನ್ನು ಮುದ್ದು ಅಂತ ಹೇಳಿ ಹನಿ ಕಹಾನಿ ನಡೆದೇ ಹೋಗ್ಬಿಟ್ಟಿತ್ತು. ಮನೆ ಕೊಡಿಸ್ತೀನಿ, ಮನೆ ಕರೆಸಿದ್ರಂತೆ. ದಿನವಿಡೀ ಚಾಟಿಂಗ್, ಫೋನ್ ನಲ್ಲೇ ಡೇಟಿಂಗ್. ಇವ್ರದ್ದು ಇನ್ಸ್ಪೆಕ್ಟರ್ ಮೇಲೆ ಚಿನ್ನಿ ಕೊಟ್ಲು ಕಂಪ್ಲೇಂಟ್. ಇಬ್ಬರ ಲವ್ ಸೆಕ್ಸ್ ದೋಖ ಇಲಾಖೆಗೆ ನಿಜಕ್ಕೂ ಕಳಂಕ ಇದು. ಸಮಾಜದಲ್ಲಿ ಇವರಿಬ್ರು ಮಾರಕ ಮಾರಕ. ಕಾನೂನು ಚೌಕಟ್ಟು ವ್ಯಾಪ್ತಿಯಲ್ಲಿ ಕಾನೂನು ಅರಿತವ್ರೆ ಈ ರೀತಿಯಾಗಿ ಮಾಡಿಬಿಟ್ರೆ ಹೆಂಗೆ, ಹೆಂಗ್ ನಿಭಾಯಿಸ್ತಾರೆ? ಚಿನ್ನಿ ಮುದ್ದು ಅಂತ ಹೇಳಿ ಇವರು ಚಾಟಿಂಗ್ ಅನ್ನ ಶುರು ಮಾಡ್ಕೊಂಡ್ರಲ್ಲ, ಆಮೇಲೆ ಅದು ಮಂಚಕ್ಕೆ ಕರೆದ್ರು, ಮನೇಲಿ ಯಾರು ಇಲ್ಲ ಅಂತ ಹೇಳ್ಬಿಟ್ಟು SI ಕರೀತಾರಂತಂದ್ರೆ ನಿಜಕ್ಕೂ ಅಸಹ್ಯ ಆಯ್ತು. ಮದ್ವೆ ಆಗಿದೆ, ಮಕ್ಳಿದ, ಇದೆಲ್ಲ ಬೇಕಾ SIಗೆ? ದಿನವಿಡೀ ಚಾಟಿಂಗ್ ಮಾಡ್ತಾ ಇದ್ರು, ಫೋನ್ ನಲ್ಲೇ ಡೇಟಿಂಗು. ಇಬ್ಬರ ಲವ್ ಸೆಕ್ಸ್ ದೋಖ ಇಲಾಖೆಗೆ ನಿಜಕ್ಕೂ ಕಳಂಕ ಇದು. ಪೊಲೀಸ್ ಇಲಾಖೆಗೆ ತಲೆ ತಗ್ಗಿಸುವಂತಹ ಹೌದು.
ಕೆಲಸ ಅಂತಾನೆ ಹೇಳ್ಬೋದು. ನೋಡಿ, 3 ಸಾರಿ ಲೈಂಗಿಕ ಕ್ರಿಯೆ ಮಾಡಿದೋಗಿ ಯುವತಿಗೆ ಆ ಸಂದರ್ಭದಲ್ಲಿ ಎಲ್ಲೋಗಿತ್ತು ಬುದ್ಧಿ ಅಲ್ಲ?
ಹೌದು.
ಮದುವೆ ಆಗೋದಾಗಿ ನಂಬಿಸಿ ಯುವತಿಗೆ ವಂಚನೆಯನ್ನ ಮಾಡಿದ್ದಾರೆ. ಡಿಜೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಮೇಲೆ ಇದೀಗ ವಂಚನೆ ಆರೋಪ ಕೂಡ ಕೇಳಿ ಬಂದಿದೆ. ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಿದ್ದಾಳೆ. ಸಂತ್ರಸ್ತ ಮಹಿಳೆಯಿಂದ ನ್ಯಾಯಕ್ಕಾಗಿ ಡಿಜೆಗೆ ದೂರು ಕೂಡ ನೀಡಲಾಗಿರುವಂತದ್ದು. ಏನೇ ಆಗಿರ್ಲಿ, ಮದುವೆ ಆಗೋದಾಗಿ ನಂಬಿಸಿದ್ದಾನೆ, ನಾನು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ. ಆತನಿಗಾಗ್ಲೇ ಮದುವೆ ಆಗಿತ್ತು, ಮಗು ಕೂಡ ಇತ್ತು.
ಬಟ್ ಆಕೆ ನಂಬಿದ್ಲಲ್ಲ, ಆಕೆನು ಹುಚ್ಚಿನ ಅವಳು ಅಲ್ಲ.
ಯಾವ ಧೈರ್ಯದ ಹಾಗೆ
ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಒಬ್ರ ಜೀವನದಲ್ಲಿ ಹೋಗ್ಬಾರ್ದು, ಆಟ ಆಡಬಾರ್ದು ಅನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಇರ್ಲಿಲ್ವಾ ಆಕೆಗೆ? ಮತ್ತೆ ಈಗ ಸಂತ್ರಸ್ತೆ ಅಂತ ಆಕೆಗೆ ಹೆಸರು ಕೊಡ್ತಾರಂತಂದ್ರೆ ನಿಜಕ್ಕೂ ಅವರಂತ ಮುಟ್ಟಾಳ ಯಾರು ಇಲ್ಲ ಇಲ್ಲಿ.
ಇದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರ್ತಿತ್ತು. ಹೌದು.
ಸಂತ್ರಸ್ತೆನ ಆಕೆ ಚೆನ್ನಾಗಿದ್ದು,
ಎಸ್ ನೋಡಿ, ಹಂಗೆ ಆಗಿದೆ ಆಕ್ಚುಲಿ. ನೋಡಿ, 3 ಸಾರಿ ಲೈಂಗಿಕ ಕ್ರಿಯೆ ಮಾಡಿದಾಗ ಯುವತಿಗೆ ಇರ್ಲಿಲ್ವಾ ಅರಿವು ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಮೊದಲ ಬಾರಿ ಅತ್ಯಾಚಾರ ಮಾಡಿದಾಗ ದೂರು ಕೊಟ್ಟಿಲ್ಲ ಯಾಕೆ? ಯುವತಿ ಪೊಲೀಸಪ್ಪನ ಜೊತೆ ಸಲುಕಿಯಿಂದ ಚಾಟಿಂಗ್ ಮಾಡಿದ್ದು ಯಾಕೆ? ಶಿಸ್ತಿನ ಇಲಾಖೆಯಲ್ಲಿ ಸುಂದರಿಯೊಂದಿಗೆ ಸರಸ ಆಡಿ ಸಿಕ್ಕಾಕಿಕೊಂಡ ಸುನೀಲ ನಿಜಕ್ಕೂ ಡಿಜೆಹಳ್ಳಿ ಪೊಲೀಸ್ ಠಾಣಾ ಅಧಿಕಾರಿ ಕಾಮಾಂತರ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ಒಂದು ವರ್ಷದಲ್ಲಿ 3 ಬಾರಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂತಹ ಅಲಿಗೇಷನ್ಸ್ ಅನ್ನ ಆಯುಷಾ ಮಾಡ್ತಾ ಇದ್ದಾಳೆ. ಸೊ ಹಾಗಾದ್ರೆ ಒಂದು ವರ್ಷದವರೆಗೂ ಏನ್ ಮಾಡ್ತಾ ಇದ್ರಿ ಆಯುಷಾ? ಈಗ ಸದ್ಯಕ್ಕೆ ಆತನಿಂದ ಯಾವುದೇ ಫ್ಲಾಟು, ಚಿನ್ನ ಬೆಳ್ಳಿ ಅಥವಾ ಬ್ಯೂಟಿ ಪಾರ್ಲರ್ ಹಾಕೊಡ್ಲಿಲ್ಲ ಅಂದ ತಕ್ಷಣ ಈಗ ಮಾಧ್ಯಮಗಳ ಮುಂದೆ ಬಂದು ಭಿನ್ನಾಣವಾಗಿ ಮಾತಾಡ್ತಾ ಇದ್ದೀನಿ.
ಎಸ್ ಸಿಗಲ್ಲ ಅನ್ನುವಂತಹ ಕಾರಣಕ್ಕಾಗಿ
ಸೊ ಅಷ್ಟೇ ಅಲ್ಲದೆ ನೀವು ಕೊಟ್ಟಂತಹ ಸ್ಟೇಟ್ಮೆಂಟ್ ಕೂಡ ಒಂದು ಕಡೆ ವೈರಲ್ ಆಗ್ತಾ ಇದೆ. ಸೊ ನೀವಾಗಿ ನೀವೇ ಅವರ ಬಳಿ ಹೋಗಿ ಅಥವಾ ಅವರ ಮನೆಗೆ ಹೋಗಿ
ಹಾ ಅವ್ರು ಕರೀತಾರಂದ್ರೆ ಈಕೆ ಹೋಗ್ಬೇಕಾ? ಯಾಕೆ ಹೋಗ್ಬೇಕಾಗಿತ್ತು? ಒಂದು ವರ್ಷ ಚೆನ್ನಾಗಿದ್ಲು, ಅಷ್ಟೆಲ್ಲ ಚಿನ್ನಿ ಮುದ್ದು ಅಂತ ಹೇಳಿ ಟೆಕ್ಸ್ಟ್ ಮಾಡಕ್ ಬರುತ್ತೆ. ಈಗ ಆತನ ಮೇಲೆ ಅಲಿಗೇಷನ್ಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಒಂದು ವರ್ಷದಿಂದ ಏನ್ ಕಡಲೆಪುರಿ ತಿಂತಾ ಇಲ್ಲ.
ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಈಗ ಏನಾದ್ರೂ ಒಂದು ಕಡೆ ಷಡ್ಯಂತ್ರ ನಡೀತಿದ್ಯಾ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಷಡ್ಯಂತ್ರ ನಡೆಸಬೇಕು ಅನ್ನುವಂತ ಕಾರಣಕ್ಕಾಗಿ ಆಕೆನ ಯಾರಾದ್ರೂ ಮುಂದೆ ಬಿಟ್ರಾ? ಯಾರಾದ್ರೂ ಕಾರಣದ ಕೈವಾಡಗಳಿದಾವ ಇದ್ರ ಹಿಂದೆ?
ಎಸ್, ಹಾಗೆ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಏನು, ಈ ಪ್ರಕರಣ ಯಾವ ತಿರುವನ್ನ ಪಡ್ಕೊಳ್ಳುತ್ತೆ ಏನು ಅನ್ನೋದನ್ನ ಗಮನಿಸಬೇಕಾಗುತ್ತೆ.
ಹೌದು.
ಇನ್ನೊಂದು ಕಡೆ ನೋಡಿ ಹೆಂಗೆ ಅಂತಂದ್ರೆ ಡಾಕ್ಟರು ಟ್ರೀಟ್ಮೆಂಟ್ ಕೊಡೋದ್ ಬಿಟ್ಬಿಟ್ಟು ಇನ್ನೆಲ್ಲ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್.